ಮನ್ವಿತ, ದಿತ್ಯ, ನಿಮ್ಮ ಸ್ಕೂಲಲ್ಲಿ ಪ್ರೈಸ್ ಕೊಟ್ರಾ ಕಾಂಪಿಟೇಷನಲ್ಲಿ ವಿನ್ ಆಗಿರೋದು? ಇವಾಗ ಎಲ್ಲಿ ಪ್ರೈಸ್ ಕೊಡ್ತಾರೆ? ಇನ್ನ ಲೇಟ್ ತಾನೇ ಕೊಡೋದು. ನನಗೆ ಮತ್ತೆ ನವ್ಯಾಂಗೆ ನೆನ್ನೆ ಕೊಟ್ರು. ಇವಳಿಗೆ ಕ್ವಿಝಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ, ನನಗೆ ಡ್ರಾಯಿಂಗ್ ಅಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ ಗೊತ್ತಾ? ಅದಕ್ಕೆ ನಾವು ನಿಮ್ಮನ್ನ ಕೇಳಿದ್ವಿ ನಿಮಗೆ ಕೊಟ್ಟ ಅಂತ. ದಿತ್ಯ ಹೇಳಿದ್ ಕರೆಕ್ಟ್, ನಮಗಿನ್ನ ಪ್ರೈಸ್ ಕೊಡೋದು ಲೇಟು. ನಿಮಗೆ ಕೊಟ್ಟ ಆಲ್ರೆಡಿ? ನಮಗೆ ನಿನ್ನೆ ತಾನೇ ಕೊಟ್ರು, ಏನೋ ಫಂಕ್ಷನ್ ಮಾಡಿ. ನಿಮಗೆ ಯಾವಾಗ ಕೊಡ್ತಾರೆ? ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ, ಒಟ್ಟು ಇದು ಫೆಬ್ರವರಿ ಅಲ್ಲ, ಈ ಮಂತಲ್ಲಿ ಕೊಡ್ತಾರೆ. ಯಾಕಂದ್ರೆ ನಮ್ಮ ಟೀಚರ್ಸ್ ಎಲ್ಲವ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ ಯಾವುದೋ ಫಂಕ್ಷನ್ನಿಗೆ, ಅದಕ್ಕೆ ನಮಗೆ ಈ ಮಂತಲ್ಲಿ ಸಿಗುತ್ತೆ ಪ್ರೈಸು. ನಿಮಗೆ ಎಷ್ಟು ಪ್ರೈಸ್ ಬಂದಿದೆ? ನನಗೆ ಸಿಂಗಿಂಗಲ್ಲಿ ಫಸ್ಟ್ ಪ್ರೈಸು, ಸ್ಟೋರಿ ಟೆಲ್ಲಿಂಗಲ್ಲಿ ಸೆಕೆಂಡ್ ಪ್ರೈಸು, ಮತ್ತು ಮನ್ವಿತಂಗೆ ಕ್ವಿಝಲ್ಲಿ ಫಸ್ಟ್ ಪ್ರೈಸು, ಸ್ಟೋರಿ ಟೆಲ್ಲಿಂಗಲ್ಲಿ ಸೆಕೆಂಡ್ ಪ್ರೈಸು. ಅದೇಂಗ್ ಕೊಡ್ತಾರೆ ಒಂದೇ ಕಾಂಪಿಟೇಷನಲ್ಲಿ ಇಬ್ರಿಗೆ ಸೆಕೆಂಡ್ ಪ್ರೈಸು? ಹಂಗೆ ಕೊಡೋದಾದ್ರೆ ಎ ಸೆಕ್ಷನ್ ಬಿ ಸೆಕ್ಷನ್ ಅಂತ ಮಾಡ್ತಾರೆ. ಆದ್ರೆ ನೀವಿಬ್ರು ಬಿ ಸೆಕ್ಷನ್ ಅಲ್ಲ, ಇವಳೇನಾರು ಎ ಸೆಕ್ಷನ್, ನೀನೇನಾರು ಬಿ ಸೆಕ್ಷನ್ ಅಂದ್ರೆ ಕೊಟ್ಟಿದ್ದಾರೆ ಅನ್ಬೋದು. ಇದೆಂಗೆ ಇಬ್ರಿಗೂ ಸೆಕೆಂಡ್ ಪ್ರೈಸೇ ಕೊಡ್ತಾರೆ? ಅದು ಗೊತ್ತಿಲ್ವಾ ನಿನಗೆ? ಈ ಸ್ಟೋರಿ ಟೆಲ್ಲಿಂಗ್ ಅಲ್ಲಿ ಎರಡು ತರ ಲ್ಯಾಂಗ್ವೇಜಸ್ ಅಲ್ಲಿ ಇರುತ್ತೆ ಗೊತ್ತಾ ಕಾಂಪಿಟೇಷನ್ಸ್. ಒಂದು ಇಂಗ್ಲಿಷ್, ಒಂದು ಕನ್ನಡ, ಆ ತರ ಕೊಡ್ತಾರೆ. ನನಗೆ ಕನ್ನಡದಲ್ಲಿ ಸೆಕೆಂಡ್ ಪ್ರೈಸು, ಇವಳಿಗೆ ಇಂಗ್ಲಿಷಲ್ಲಿ ಸೆಕೆಂಡ್ ಪ್ರೈಸು. ಈಗ ಅರ್ಥ ಆಯ್ತಾ? ಅಯ್ಯೋ, ನಾನು ಸೇರಿರ್ಲಿಲ್ವಲ್ಲ, ಅದಕ್ಕೆ ನನಗೆ ಗೊತ್ತಿರ್ಲಿಲ್ಲ ಈ ಥರ ಇರುತ್ತೆ ಅಂತ. ನಾನು ಯಾವತ್ತೂ ಸ್ಟೋರಿ ಟೆಲ್ಲಿಂಗಿಗೆ ಸೇರೇ ಇಲ್ಲ. ನಾನು ಬರೀ ಹ್ಯಾಂಡ್ ರೈಟಿಂಗು, ಕ್ವಿಝು ಮತ್ತು ಸಿಂಗಿಂಗಿಗೆ ಸೇರ್ತೀನಿ. ಸಿಂಗಿಂಗಲ್ಲಿ ಪ್ರೈಸ್ ಬರಲ್ಲ ನನಗೆ ಯಾವಾಗಲೂ. ಅದು ಯಾವುದೋ ಸಾಂಗ್ ಮಾಡಿಸ್ತಾರೆ ಅಂದೆಲ್ಲ, ಯಾವ ಸಾಂಗ್ ಅದು? ಸಾಂಗ್ ಹೆಸ್ರಾ? ನಾನು ಮನ್ವಿತ ಇಬ್ರು ಡ್ಯಾನ್ಸಿಗೆ ಸೇರಿದ್ದೀವಿ. ಸಾಂಗ್ ಹೆಸರು ನಾಳೆ ಯಾರ್ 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 ಬಲ್ಲರು ಅಂತ. ದಿಕ್ಕಿ ಹೇಳಿದ್ಲಲ್ಲ, ಸಾಂಗ್ ಹೆಸರು ಗೊತ್ತಾಯ್ತಾ ಈಗ? ನಮಗೆ ಡ್ಯಾನ್ಸ್ ಮಾಡಿಸ್ತಾರೆ, ಆ ಫಂಕ್ಷನ್ ದಿನ ಪ್ರೈಸ್ ಕೊಡ್ತಾರೆ ಫಾದರು, ನಮಗೆ ಗೊತ್ತಾ? ಫಾದರ್ ಅವ್ರು ಯಾರು? ನಿಮ್ದು ಪ್ರೇರಣಾ ಸ್ಕೂಲಲ್ಲಿ ಹೆಂಗೆ ಪ್ರಿನ್ಸಿಪಲ್ ಅಂತ ಇರ್ತಾರಲ್ಲ, ನಮ್ದು ಕ್ರಿಶ್ಚಿಯನ್ ಸ್ಕೂಲು ಸಂತ ಆಂಟೋನಿ ಅಲ್ವಾ, ಅದಕ್ಕೆ ಫಾದರ್ ಇರ್ತಾರೆ ಇಲ್ಲಿ ಗೊತ್ತಾ, ಅವರೇ ಕೊಡ್ತಾರೆ. ನಿಮಗೆ ಎಫ್ ಎಫ್ ಫೋರ್ ಆಯ್ತಾ ಆಲ್ರೆಡಿ? ನಮಗೆ ಇವತ್ತು ತಾನೇ ಮುಗೀತು ಎಫ್ ಎಫ್ ಫೋರು, ಯಾಕೆ ನಿಮಗಾಗಿಲ್ವಾ? ಹೌದಾ, ನಿಮಗಲ್ಲೇ ಮುಗೀತಾ? ನಮಗೆ ನಾಳೆಯಿಂದ ಸ್ಟಾರ್ಟು. ಆದರೆ ನಮಗೆ ಫೋರ್ ಡೇಸು, ನಿಮಗೆ ಎಷ್ಟು ಡೇಸು?
ನಮಗೇನು ಟ್ವೆಂಟಿ ಡೇಸ ಇರುತ್ತೆ, ನಮಗೂ four days. First day Kannada, second day English, third day maths, fourth day E V S last ಆಗುತ್ತೆ ನಮ್ಮದು. ಆಮೇಲೆ ಫೋರ್ತ್ ಡೇ ನಾವೆಲ್ಲ ಬುಕ್ಸ್ ತಗೊಂಡೋಗ್ಬೇಕು. ಮಧ್ಯಾಹ್ನ ಕ್ಲಾಸ್ ಮಾಡ್ತಾರೆ. ನಿಮಗೂ ಹಂಗೇನಾ? ನಿಮಗೇನಾದ್ರು ಚೇಂಜಾ? ದಿನಕ್ಕೆ ಎರಡೆರಡ ನಿಮಗೆ ಎಷ್ಟು? ನಮ್ದು ನಿಮ್ಮಂಗೆ ಸೇಮೆ. ಸರಿ ನವ್ಯ, ಲಕ್ಷ್ಮಿ, ಬಾಯ್, ನಾವು ಮನೆಗೆ ಹೋಗ್ತೀವಿ. ಬಾ ಮನ್ವಿತಾ, ಮನೆಗೆ ಹೋಗೋಣ. ಅಮ್ಮ ಕರಿತಿರ್ತಾರೆ, ನಾವು ಓದ್ಕೋಬೇಕು ಇನ್ನ. ಸರಿ ದಿತ್ಯ, ಹೋಗೋಣ ಮನೆಗೆ. ಬಾಯ್ ಲಕ್ಷ್ಮಿ, ಬಾಯ್ ನವ್ಯ. ಸರಿ ಬಾಯ್. ಸರಿ ಬಾಯ್, ನಾವು ಮನೆಗೆ ಹೋಗ್ತೀವಿ. ಬಾಯ್ ಮನ್ವಿತಾ, ಬಾಯ್ ದಿತ್ಯ. ಬಾಯ್ ಮನ್ವಿತಾ, ಬಾಯ್ ದಿತ್ಯ. ನಾವು ಮಾತಾಡಕ್ಕೆ ಅಂತ ಈ ಆಂಟಿ ಮನೆಗೆ ಬಂದು ಕುತ್ಕೊಂಡಿದ್ವಿ, ಅವರೆಲ್ಲ ಹೋಗಿದ್ರು ಅಂತ. ಈಗ ನಾವು ಮನೆಗೆ ಹೋಗ್ತೀವಿ. ಸರಿ ಬಾ ನವ್ಯ, ನಾವು ಹೋಗೋಣ. ಎರಡು ವಾರದ ನಂತರ. ಈಗ ಪರ್ಫಾರ್ಮ್ ಮಾಡಕ್ಕೆ ಬರ್ತಿರೋರು ದಿತ್ಯಾ, ಮನ್ವಿತಾ ಮತ್ತೆ ಪಂಕಜ. ಈ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆದ್ಮೇಲೆ ಸಾಂಗ್ ಹೇಳಕ್ಕೆ ಬರ್ತಿರೋದು ದಿತ್ಯಾ. ಆಡಿದವರ ಮನವ ಬಲ್ಲೆ, ನೀಡಿದೋರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ಯೂ. ಆಡಿದವರ ಮನವ ಬಲ್ಲೆ, ನೀಡಿದೋರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ಯೋ. ಕಂಡಾಯದ ಒಡೆಯ ಆ, ಗುರುಲಿಂಗಯ್ಯ ದಯ ಮಾಡೋ. ಮಡಿಕೇರಿ ತಾಲೂಕು, ಊ, ಮಡಿಕೇರಿ ತಾಲೂಕು, ಹರಳೆ ಹಂಬಾಪುರ, ಮಿಲ್ಲೆ ಸಾಲಿಗ್ರಾಮ, ಎಡತೊಡೆಯ ಜಂದಗಲ್ಲ, ಕಾವೇರಿ ಬಂದಂತ ನದಿಯ ಪಕ್ಕಳ ಒಳಗೆ ಕಬ್ಬಡಿಯೇ ಕೈಲಾಸ, ನಡುಗಡೆ ರಾಜಪ್ಪಾಜಿ, ದೀರೆ ಚಂದ್ರಾಜಮ್ಮ, ತೋಪಿನ ದೊಡ್ಡಮ್ಮ. Thank you. ಈಗ ಈ ಫಂಕ್ಷನ್ ಡ್ಯಾನ್ಸ್ ಎಲ್ಲ ಆಯ್ತಲ್ಲ, ಈಗ ಪ್ರೈಸ್ ಕೊಡೋ ಟೈಮ್. ಸ್ಕೂಲ್ ಪ್ರಿನ್ಸಿಪಲ್ ಈಗ ಪ್ರೈಸ್ ಕೊಡೋಕ್ಕೆ ಬರ್ತಾ ಇದ್ದಾರೆ. Welcome sir. ಈಗ ಪ್ರೈಸ್ಗಳನ್ನು ಕೊಡಿ sir. First story telling competition, first prize goes to Pankaja. Story telling competition in Kannada, second prize goes to Manvita M. Story telling competition in English, first prize goes to Dhanyashree C S.
ನನಗೆ ಖುಷಿ ಆಯಿತು, ಎಲ್ಲರೂ ಚೆನ್ನಾಗಿ ಪ್ರೈಸ್ ತಗೊಂಡಿದ್ದೀರಾ. ಹೀಗೆ ಪಾರ್ಟಿಸಿಪೆಂಟ್ ಎಲ್ಲ ಕಾಂಪಿಟೇಷನಲ್ಲೂ ಮಾಡ್ತಾಯಿದ್ರಿ, ಹಾಗೆ ಓದ್ಕೋತಾನೂ ಇರ್ರಿ. ಬರೀ ಕಾಂಪಿಟೇಷನಲ್ಲಿ ಭಾಗವಹಿಸೋದು ಅಲ್ಲ, ಓದ್ಕೋಬೇಕು, ಜೊತೆಗೆ ಇಂಥದ್ರಲ್ಲೂ ಇರಬೇಕು. ಈಗ ನಾಳೆ ಅನೌನ್ಸ್ಮೆಂಟ್ ಏನಂದರೆ, ಈಗ ಇಷ್ಟೋ ತನಕ ಫಂಕ್ಷನ್ ಆಗಿದೆಯಲ್ಲ, ನಾಳೆ ಎಲ್ಲ ಮಕ್ಕಳಿಗೂ ಶಾಲೆ ರಜೆ ಇರುತ್ತದೆ.
ನೋಡಿದ್ರಲ್ಲ ನಮ್ಮ ಸ್ಕೂಲ್ ಮಕ್ಕಳ ಫಂಕ್ಷನ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಕೂಡ ಮಾಡಿ. Thank you.